ಎಸ್, ಇದೆ ಬಿಲ್ಡಿಂಗು. ಇದು ಬಂದ್ಬಿಟ್ಟು ಸಿದ್ದೇಶ್ವರ ಬಡಾವಣೆಯಲ್ಲಿ ಬರ್ತದೆ. ಇಲ್ಲಿ ಕೆಲಸ ಮಾಡಕ್ಕೆ ಬಂದಿದ್ದೀವಿ ಇವತ್ತು. ಆಲ್ರೆಡಿ ವೈರಿಂಗ್ ಆಗಿದೆ. ಇದು ಇವಾಗ ಏನಿದ್ರು ಫಿಟ್ಟಿಂಗ್ಸ್ ಹಾಕಕ್ಕೆ ಬಂದಿದ್ದೀವಿ, ಸ್ವಿಚ್ ಪ್ಲೇಟ್ಗಳು. ಇದು ಲಿಫ್ಟ್ ರೂಮು ಅವ್ರದ್ದೇ. ಕೆಳಗಡೆ ಇಲ್ಲೊಂದು ಬಾಡಿಗೆ ಮನೆ ಬಾಡಿಗೆಗೆ ಮಾಡಿದ್ದಾರೆ. ಇದು ಆಲ್ರೆಡಿ ಹಳೆ ಮನೆ, ಮತ್ತೆ ಇನೋವೇಷನ್ ಮಾಡ್ತಿದ್ದಾರೆ. ಇನೋವೇಷನ್ ಮತ್ತೆ ಮೇಲ್ಗಡೆ ಕಟ್ಕೊಂಡಿದ್ದಾರೆ ಇವಾಗ. ಇದು ಒಂದು ಬಾಡಿಗೆ ಕೊಡೋಕೆ ಮಾಡ್ಕೊಂಡಿದ್ದಾರೆ. ಇದು ಆಗಿದೆ. ಇದರೊಳಗಡೆ ಸ್ವಲ್ಪ ಕೆಲಸ ಇದೆ ಇನ್ನು. ಮೇಲ್ಗಡೆ ಅವ್ರು ಇರೋಕೆ ಮಾಡ್ಕೊಂಡಿದ್ದಾರೆ ಡೂಪ್ಲೆಕ್ಸು. ಅದ್ರಲ್ಲಿ ಸ್ವಲ್ಪ ಕೆಲಸ ಇದೆ. ಇದು ಅವ್ರು ಇರೋಕೆ ಮಾಡ್ಕೊಂಡಿದ್ದಾರೆ. ಅವ್ರು ಇರೋಕೆ ಮಾಡ್ಕೊಂಡಿದ್ದಾರೆ. ಫಿಟ್ಟಿಂಗ್ಸ್ ಹಾಕಿದ್ದೀವಿ ಲೈಟ್ಗಳು. ಮೊನ್ನೆ ವಿಡಿಯೋ ಮಾಡಬೇಕಿತ್ತು, ಆಗಲಿಲ್ಲ. ಏನಿದ್ರು ಸ್ವಿಚ್ ಪ್ಲೇಟ್ಗಳು ಇನ್ನೂ ಸ್ವಲ್ಪ ಸ್ವಲ್ಪ ಕೆಲಸ ಇದೆ. ಇದಕ್ಕೆ ಸ್ಟ್ರಿಪ್ ಲೈಟ್ ಹಾಕೋದು, EDP dressing ಮಾಡೋದು. ಇದು ದೇವ್ರ ಮನೆ. ಇಲ್ಲಿ ಸ್ವಲ್ಪ ಲೈಟಿಂಗ್ಸ್ ಹಾಕಬೇಕು. ಇಲ್ಲಿ ಕೂಡ ಲೈಟಿಂಗ್ಸ್ ಹಾಕಬೇಕು, ಇನ್ನು ಬಿಟ್ಟಿದ್ದೇವೆ. ಇದು ಡೂಪ್ಲೆಕ್ಸ್. ಇದು ಕಿಚನ್ನು. ಪ್ಲೇಟ್ಗಳೆಲ್ಲ ಫಿಟ್ಟಿಂಗ್ ಮಾಡಿದ್ದೀವಿ, ಹಾಕ್ಬೇಕು ಇನ್ನೇನು. ಅಲ್ಲಿ ಸ್ವಲ್ಪ ಸ್ವಲ್ಪ ಕೆಲಸ ಇದೆ, ಅದನ್ನು ಮಾಡೋಕ್ಕೋಸ್ಕರ ಬಂದಿದ್ದೀವಿ. ಇಂಡಿಯನ್ ಟಾಯ್ಲೆಟ್ ಮಾಡ್ಕೊಂಡಿದ್ದಾರೆ ಅವ್ರಿಗೋಸ್ಕರ ಇರಲಿ ಅಂತ. ಇದು ರೂಮು.
ಯಾವಾಗ?
ಇವರು ನಮ್ಮ ಮೇಸ್ತ್ರಿ ಅವರು. ವೈರಿಂಗ್ ಫುಟ್ ಲ್ಯಾಂಪ್ ಎಳಿತಾ ಇದ್ದೀವಿ. ಕಳಿಸ್ತಾ ಬಂತ ಇಲ್ಲ? ಇಲ್ಲಿಗೆ ಟೂ ವೇ ಕನೆಕ್ಷನ್ ಆಯಿತು ಫುಟ್ ಲ್ಯಾಂಪ್ಗೆ. ಇಲ್ಲಿ ಆನ್ ಮಾಡಿ ಮೇಲ್ಗಡೆ ಒಂದು ಕಂಟ್ರೋಲ್ ಇದೆ, ಇದರಲ್ಲಿದೆ. ಆಫ್ ಆಯ್ತು. ಇವಾಗ ಆನ್ ಮಾಡಿದರೆ ಆನ್ ಆಗ್ತದೆ. ಫೈನಲ್ ಆಗಿ ಕಾಣ್ತಾ ಇದೆ.